ಕನ್ನಡದಲ್ಲೇ ಕಿರಿಕ್ ಪಾರ್ಟಿ ಅವ್ರ ಜೊತೆಲೇ ಆ್ಯಕ್ಟ್ ಮಾಡಿದವರು, ಜೊತೆಲೇ ಇದ್ದವರು, ಅವ್ರು ಆಡಿಷನ್ ಮಾಡಿ ಕನ್ನಡದಲ್ಲೇ ಫಸ್ಟು ಮೂವಿ ಅವರು. ನಾನು ಹೈದ್ರಾಬಾದ್ ಮೂಲದವರು ಅಂತಂದಿದ್ದು ಅದು ಸಿಕ್ಕಾಪಟ್ಟೆ ತಪ್ಪೆ.
ಹ್ಮ್
ಯಾಕಂದರೆ ವಿರಾಜಪೇಟೆನಲ್ಲಿ ಅವ್ರ ಮನೆಯೂ ಇದೆ, ಅವರು ಕನ್ನಡದವ್ರೆ ಅನ್ನೋದು ಮಾತಾಡ್ತಾರೆ.
ಹ್ಮ್ ಕೊಡಗಿನ ಭಾಷೆ ಕೂಡ ಮಾತಾಡ್ತಾರೆ.
ಹಂಗೆಲ್ಲ ಇದ್ದವಾಗ ಅದು ಇವಾಗ ಅದೇ ರೀತಿ ಪ್ರಿಯಾಂಕಾ ಮೋಹನ್ ಅವರು ಇಂಟರ್ವ್ಯೂ ಮಾಡಿದ್ರು.
ಹ್ಮ್
ಅವರು ಸುಮಾರು ಸಿನಿಮಾಗಳು ಮಾಡಿದ್ರು, ತಮಿಳು ತೆಲುಗು ಎಲ್ಲ.
ಹ್ಮ್
ಅವರು ಪ್ರಿಯಾಂಕಾ ಮೋಹನ್ ಅವರು ಬಂದು ಹಂಪಿ ಉತ್ಸವದಲ್ಲಿ ಅಲ್ಲಿ ಮಾತಾಡಬೇಕಾದ್ರೆ ಅವರೇ ಹೇಳಿದ್ರು, ನಾನು ಬೆಂಗಳೂರು ಮೂಲದಲ್ಲೇ, ಬೆಂಗಳೂರಲ್ಲೇ ಇದ್ದಿದ್ದು ಅಂತ ಕನ್ನಡ ಸ್ಪಷ್ಟವಾಗಿ ಮಾತಾಡಿದ್ರು.
ನೀವು ಹೇಳಿದ್ರಿ ಪರಭಾಷೆ ಅಂತ ಬಂದಾಗ ಯಾವ ರೀತಿ ಹೇಳ್ತೀರಿ ಅಂತ. ನೀವು ಅದರಲ್ಲಿ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು ಕನ್ನಡಕ್ಕೆ ನನ್ನ ಮೊದಲ ಆದ್ಯತೆ ಅನ್ನುವಂಥದ್ದು. ಈಗಾಗಲೇ ನೀವು ನೋಡಿರ್ಬೋದು, ಸಾಕಷ್ಟು ಕನ್ನಡದಿಂದ ಬೇರೆ ಭಾಷೆಗೆ ಹೋದಂತಹ ನಟಿಯರ ಒಂದು ರಿಯಾಕ್ಷನ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಸೊ ರಶ್ಮಿಕಾ ಮಂದಣ್ಣ ಅವರು ನಾನು ಹೈದರಾಬಾದ್ ಮೂಲದವಳು, ಚಲನಚಿತ್ರೋತ್ಸವಕ್ಕೆ ಕರೆಯೋದಕ್ಕೂ ಕೂಡ ಅವರನ್ನು ಹೋಗಿದ್ದಾರೆ, ಆದರೂ ಕೂಡ ಅವರು ಬರಲಿಲ್ಲ, ನಾನು ಕನ್ನಡದವಳಲ್ಲ ಅನ್ನುವಂಥ ರಿಯಾಕ್ಷನ್ ಅನ್ನು ಕೊಟ್ಟಿರೋದು. ಏನು ಹೇಳ್ತೀರಿ? ಈ ರೀತಿಯಾಗಿ ಸಾಕಷ್ಟು ಟ್ರೋಲ್ಗೆ ಕೂಡ ಈಗಾಗಲೇ ಗುರಿಯಾಗಿದ್ದಾರೆ, ಏನು ಹೇಳ್ತೀರಿ?
ಬಟ್ ಆ ವಿಡಿಯೋ ನೋಡಿದೆ, ಅದು ಸೂಕ್ತ ಅಲ್ಲ.
ಹ್ಮ್ ಹ್ಮ್ ಯಾಕಂದ್ರೆ ಕನ್ನಡದಲ್ಲೇ ಬೆಳೆದ
ಅಂದರೆ ಯಾಕಂದರೆ ಕನ್ನಡದಲ್ಲೇ ಕಿರಿಕ್ ಪಾರ್ಟಿ ನಾವು ಜೊತೆಲೇ ಆ್ಯಕ್ಟ್ ಮಾಡಿದವರು, ಜೊತೆಲೇ ಇದ್ದವರು, ಅವ್ರು ಆಡಿಷನ್ ಮಾಡಿ ಕನ್ನಡದಲ್ಲೇ ಫಸ್ಟು ಮೂವಿ ಕಿರಿಕ್ ಪಾರ್ಟಿನಲ್ಲೇ ಅವ್ರಿಗೆ ಅವಕಾಶ ಸಿಕ್ಕಿದ್ದು. ಕಿರಿಕ್ ಪಾರ್ಟಿ ಆದಮೇಲೆ ಬೇರೆ ತೆಲುಗುನಲ್ಲೆಲ್ಲ ಅವಕಾಶ ಸಿಕ್ಕಿದ್ದು. ಅವರು ನಾನು ಹೈದ್ರಾಬಾದ್ ಮೂಲದವರು ಅಂತಂದಿದ್ದು ಅದು ಸಿಕ್ಕಾಪಟ್ಟೆ ತಪ್ಪೆ.
ಹ್ಮ್
ಯಾಕಂದರೆ ವಿರಾಜಪೇಟೆನಲ್ಲಿ ಅವ್ರ ಮನೆಗೂ ಹೋಗಿದ್ವಿ, ವಿರಾಜಪೇಟೆನಲ್ಲಿ ಅವ್ರ ಮನೆಯೂ ಇದೆ, ಅವರು ಕನ್ನಡದವ್ರೆ ಅನ್ನೋದು ಮಾತಾಡ್ತಾರೆ.
ಹ್ಮ್ ಕೊಡಗಿನ ಭಾಷೆ ಕೂಡ ಮಾತಾಡ್ತಾರೆ.
ಹಂಗೆಲ್ಲ ಇದ್ದವಾಗ ಅದು ತಪ್ಪೆ.
ಯಾಕೆ?
ಅದೇ ನೋಡಿದ್ರೆ ಅಲ್ಲೇ ಬಂದು ಮಾತಾಡಿದ್ದು ಒಬ್ಬರು ಆ್ಯಕ್ಟರು, ನಾನು ಬೆಂಗಳೂರು ಮೂಲದವ್ರೆ, ನಾನು ಬೆಂಗಳೂರಲ್ಲೇ ಇದ್ದಿದ್ದು ಅಂತ. ಅವ್ರ ಹೆಸರೇನು ಹೀರೋಯಿನ್ನು.
ಓಕೆ.
ಅವರು ಬಂದು ಮಾತಾಡಿದ್ರಲ್ಲ, ನಾನು ಬೆಂಗಳೂರು ಮೂಲದವರೇ ಅಂತೇಳಿ ಹೇಳಿ ಅವರು ಕನ್ನಡದಲ್ಲೇ ಮಾತಾಡಿದ್ರಲ್ಲ, ಅವ್ರ ಹೆಸರೇನು ಅದು?
ಹಾಂ
ಆ ವಿಡಿಯೋನು ವೈರಲ್ ಆಯ್ತಲ್ಲ ರೀಸೆಂಟಾಗಿ ಹಂಪಿ ಉತ್ಸವದಲ್ಲಿ.
ಹಾಂ ಈಗ ಕಿರಿಕ್ ಪಾರ್ಟಿ ಸೆಟ್ಟಲ್ಲಿ ನೀವು ಜೊತೆಗೆ ವರ್ಕ್ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ರಶ್ಮಿಕಾ ಅವ್ರು ಯಾವ ರೀತಿ ಇರ್ತಿದ್ರು ನಿಮ್ಮ ಜೊತೆಗೆ ಅಂತ?
ಆರಾಮ್ಸೆ ನೋ ಪ್ರಾಬ್ಲಮ್.
ಕನ್ನಡ ಮಾತಾಡ್ತಿದ್ರಾ ಹೇಗೆ?
ಕನ್ನಡ ಮಾತಾಡ್ತಿದ್ರು, ಅಷ್ಟೊಂದು ಸ್ಪಷ್ಟತೆ ಇರಲಿಲ್ಲ. ಯಾಕಂದರೆ ಅವರು ಓದಿ ಬೆಳೆದಿದ್ದೆಲ್ಲ ಒಂದು ಕಾಲೇಜು ಆ ಥರದ್ದು
ಹ್ಮ್ ಹ್ಮ್
ಮಾಡಿದ್ದು. ಅಂದರೆ ನಾರ್ಮಲಾಗೇ ಇದ್ದರು, ನಾರ್ಮಲಾಗೆ ಹೇಳಿಸ್ಕೊತಿದ್ರು, ಅವೆಲ್ಲನೂ ಇತ್ತು.
ಹ್ಮ್
ಬಟ್ ಕನ್ನಡ ಅಷ್ಟೊಂದು ಸ್ಪಷ್ಟತೆ ಬರ್ತಿರ್ಲಿಲ್ಲ ಸ್ಟಾರ್ಟಿಂಗಿಂದನೂ. ಯಾಕಂದರೆ ಅವ್ರು ಓದಿದ ಕಾಲೇಜು ಲೈಕ್ ಆ ಥರದ್ದು ಭಾಷೆ ಅಷ್ಟೊಂದು ಬರ್ತಿರ್ಲಿಲ್ಲ ಅವ್ರ ಕನ್ನಡ ಸ್ಟಾರ್ಟಿಂಗಿಂದನೂ.
ಹ್ಮ್ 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 ಹ್ಮ್
ನಾನು ನೋಡಿರೋ ಮಟ್ಟಿಗೆ ಅದು ಪ್ರಾಬ್ಲಮ್ ಇತ್ತು.
ಹ್ಮ್ ಒಂದು ಎಲ್ಲ ಜನರಿಗಿರುವಂಥದ್ದು, ಅವರು ಮುಂಚೆ ಡೌನ್ ಟು ಅರ್ತ್ ಇದ್ರು, ಈಗ ಬೇರೆ ಭಾಷೆಗೆ ಹೋಗಿ ನೇಮ್ ಫೇಮ್ ಬಂದ ಮೇಲೆ ತುಂಬ ಆರೋಗೆಂಟ್ ಆಗಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಏನು ಅನ್ಸುತ್ತೆ ಅಂತ?
ನಾನು ಎಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಇವಾಗ ನೋಡಿ ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ, ನಾನು ಹೈದ್ರಾಬಾದಿ ಮೂಲದವರು, ನಾನು ಆಂಧ್ರ ಮೂಲದವರು ಅಂತಂದಾಗ ಆ ಥರ ಬೇಜಾರಾಯಿತು.
ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನೆಲ್ಲಿ ಭೇಟಿಯಾಗಿ ಇನ್ನು ನಾವು ಯಾವುದೂ ಪ್ರಾಜೆಕ್ಟ್ ಮಾಡೇ ಇಲ್ವಲ್ಲ.
ಹ್ಮ್
ಕಿರಿಕ್ ಪಾರ್ಟಿ ಆದಮೇಲೆ ಯಾವುದೂ ಪ್ರಾಜೆಕ್ಟ್ ಮಾಡಿಲ್ಲ. ಹಂಗಿರ್ಬೇಕಾದ್ರೆ ನಂಗೆ ಗೊತ್ತಿಲ್ಲದೆ ನಾವು ಮಾತಾಡೋದು ತಪ್ಪಾಗುತ್ತೆ.
ಹ್ಮ್
ಅವರು ಏನು ಕೋಪಿಷ್ಟೇನಾ, ಇನ್ನೊಂದು ಆಟಿಟ್ಯೂಡ್ ತೋರಿಸ್ತಾರೆ, ಇನ್ನೊಂದು ಮತ್ತೊಂದು, ಅವೆಲ್ಲ ಗೊತ್ತಿಲ್ವಲ್ಲಮ್ಮ.
ಹ್ಮ್
ಅದು ಹೇಳಿದ್ದಕ್ಕೆ ಆ ಮಾತು ಹೇಳಿದ್ದು ಅದು ರಾಂಗ್ ಅನಿಸ್ತು, ಅದು ತಪ್ಪು.
ಹ್ಮ್
ಯಾಕಂದರೆ ಕಿರಿಕ್ ಪಾರ್ಟಿ ನಾವು ಕನ್ನಡದ ಮೂಲದಿಂದನೇ, ಕನ್ನಡದಿಂದನೇ ಹೋಗಿದ್ದು. ಇವಾಗ ಅದೇ ರೀತಿ ಪ್ರಿಯಾಂಕಾ ಮೋಹನ್ ಅವರು ಇಂಟರ್ವ್ಯೂ ಮಾಡಿದ್ರು, ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ತಮಿಳು ತೆಲುಗು ಎಲ್ಲ.
ಹ್ಮ್ ಹ್ಮ್
ಅವರು ಪ್ರಿಯಾಂಕಾ ಮೋಹನ್ ಅವರು ಬಂದು ಹಂಪಿ ಉತ್ಸವದಲ್ಲಿ ಅಲ್ಲಿ ಮಾತಾಡಬೇಕಾದ್ರೆ ಅವರೇ ಹೇಳಿದ್ರಲ್ಲ, ನಾನು ಬೆಂಗಳೂರು ಮೂಲದಲ್ಲಿ ಬೆಂಗಳೂರಲ್ಲೇ ಇದ್ದಿದ್ದು ಅಂತ ಕನ್ನಡ ಸ್ಪಷ್ಟವಾಗಿ ಮಾತಾಡಿದ್ರು. ಅದಕ್ಕೆ ಅದೇ ಅಲ್ವಾ, ನಾವು ಎಲ್ಲಿಂದ ಬೆಳೆದು ಬಂದಿರ್ತೀವಿ, ನಮ್ಮ ರೂಟ್ಸ್ ಏನು ಅನ್ನೋದನ್ನು ಯಾವತ್ತೂ ಮರಿಬಾರ್ದಲ್ವ.
ಹ್ಮ್.